ಹೌದು ಗೈಸ್, biggboss ಅವರು ಫಾರ್ the first time ಇಷ್ಟು ಲೇಟಾಗಿ ಮನೆಯವ್ರನ್ನ ಎಬ್ರಿಸಿರೋದು ಯಾಕೆ ಅಂದರೆ ರಾತ್ರಿ ಆ ಒಂದು ಆ್ಯಕ್ಟಿವಿಟಿ ಏನಿತ್ತು ಅಂದರೆ ನಾಮಿನೇಷನ್ ಆ್ಯಕ್ಟಿವಿಟಿ, ಅದು ಕೂಡ ಮುಗ್ದಿದ್ದು 1 ಗಂಟೆ ಅಥವಾ 2 ಗಂಟೆ ಆಗಿದೆ. ಆದ್ದರಿಂದ ಲೇಟಾಗಿ ಮಲಗಿದ್ರಿಂದ ಬೆಳಗ್ಗೆ ಲೇಟಾಗಿ ಏಳ್ಸಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರಿಗಿಂತ ಮೊದಲೇ ಧ್ರುವಂತ್ ಮತ್ತು ಸೂರಜ್ ಎದ್ದು ಹೊರಗಡೆ ವಾರ್ಮಪ್ನ ಮಾಡ್ತಾ ಇರ್ತಾರೆ. ಹೌದು ಗೈಸ್, ರಾತ್ರಿ ಲೇಟಾಗಿ ಮಲ್ಕೊಂಡಿದ್ರು ಕೂಡ ಈ ಒಂದು ವಾರ್ಮಪ್ನ ಇಬ್ಬರು ಕೂಡ ಬೇಗ ಎದ್ದು ಮಾಡ್ತಾ ಇರ್ತಾರೆ. ಇದೆಲ್ಲ ಆದ ನಂತರ ಕಿಚ್ಚರವರ ಒಂದು ಸಾಂಗ್ ಏನಿದೆ ಅಂದರೆ the villain ಮೂವಿಯ ಸಾಂಗ್ ಏನಿದೆ ಆ ಒಂದು ಸಾಂಗ್ನ ಇವತ್ತು ಪ್ಲೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮನೆ ಮಂದಿ ಎಲ್ಲ ಫುಲ್ಲು ಜೋಶಿಂದ ಡ್ಯಾನ್ಸ್ ಮಾಡ್ತಾರೆ. ಓಕೆ ಗೈಸ್, ಫೈನಲಾಗಿ ರಾತ್ರಿ ಒಂದು ನಾಮಿನೇಷನಲ್ಲಿ ಯಾರ್ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಯಾರು ಯಾರನ್ನ ನಾಮಿನೇಟ್ ಮಾಡೋದು ಎಲ್ಲನೂ ಕೂಡ ಟೆಲಿಗ್ರಾಮ್ನಲ್ಲಿ ಕಂಪ್ಲೀಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಈ ಕೂಡಲೇ ಲಿಂಕು ಡಿಸ್ಕ್ರಿಪ್ಷನ್ ಇದೆ, ಹೋಗಿ ಜಾಯ್ನ್ ಆದರೆ ನಿಮಗೆ ಎಲ್ಲ ಅಲ್ಲೇ ನಿಮಗೆ ಅಪ್ಡೇಟ್ ಸಿಗುತ್ತೆ. ನಂತರ ಈ ಒಂದು ಸೀಸನ್ 12ರಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹೌದು ಗೈಸ್, ಮನೆ ಮಂದಿ ಎಲ್ಲರೂ ಕೂಡ ಎದ್ದು ಫುಲ್ಲು ಜೋಶಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಈ ಮಧ್ಯೆ ಗಿಲ್ಲಿ ಕಾವ್ಯ ಏನಿದ್ದಾರೆ ಇಬ್ಬರು ಕೂಡ ಮಾತಾಡ್ತಿಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಹೌದು ಗೈಸ್, ಗಿಲ್ಲಿರವರು ಕಿಚನ್ ಏನಿದೆ ಈ ಒಂದು ಕಿಚನ್ ಹತ್ರನೇ ಕೂತಿರ್ತಾರೆ. ನಂತರ ಡ್ಯಾನ್ಸ್ ಎಲ್ಲ ಮುಗಿದ ನಂತರ ಕಾವ್ಯರವರು ಕಿಚನ್ಗೆ ಬರ್ತಾರೆ. ಸೊ ಅಲ್ಲೇ ಇರುವ ಗಿಲ್ಲಿನ ಮಾತು ಕೂಡ ಆಡ್ಸೋದಿಲ್ಲ, ಗಿಲ್ಲಿನೂ ಕೂಡ ಅವ್ರನ್ನ ಮಾತಾಡ್ಸೋದಿಲ್ಲ. ಇದು ಇಬ್ಬರಿಗೂ ಕೂಡ ಒಂದು ರೀತಿ ಒಳ್ಳೆ ವಿಚಾರಣೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಾವ್ಯರವರು ಕೂಡ ಹೇಳ್ತಾಯಿದ್ರು, ಸರ್ ನಾನು ನನ್ನ ಆಟ ಆಡಬೇಕು ಅಂತ ಇದ್ದೀನಿ, ಆದರೆ ಗಿಲ್ಲಿ ಯಾವಾಗಲೂ ಕೂಡ ನನ್ನೇ ಮಾತಾಡಿಸ್ಕೊಂಡು ನಮ್ಮ ಕಾವು ನಮ್ಮ ಕಾವು ಅಂತೆಲ್ಲ ಹೇಳ್ತಾ ಇರ್ತಾನೆ, ಆದ್ದರಿಂದ ನನ್ನ ಸಿಂಗಲ್ಲಾಗಿ ಬಿಡಬೇಕು ಅಂತೆಲ್ಲ ಅವರಲ್ಲೂ ಕೂಡ ಇತ್ತು. ಸೊ ಗಿಲ್ಲಿ ಅವ್ರು ಮಾಡ್ತಾ ಇರೋದು ಕೂಡ ಒಳ್ಳೆಯದು ಅಂತಲೇ ಹೇಳ್ಬೋದು. ನಂತರ ಅವರ ಅಭಿಮಾನಿಗಳು ಅಂದರೆ ಗಿಲ್ಲಿ ಅಭಿಮಾನಿಗಳು ಕೂಡ ಹೇಳ್ತಾಯಿದ್ರು ಕಾವ್ಯ ಅವರ ಸವಾಸ ಬಿಡಬೇಕು ಹಾಗೆ ಹೀಗೆ ಅಂತ. ಸೊ ಇಬ್ಬರು ಕೂಡ ಈಗ ಅಂದರೆ ಮಾತಾಡಲಿ ಮಾತಾಡಬಾರ್ದು ಅಂತಲ್ಲ, ಇಬ್ಬರು ಕೂಡ ಸಪ್ರೇಟಾಗಿ ಆಟ ಆಡ್ತಾಯಿದ್ದಾರೆ. ಇವಾಗ ಅವರವರ ಒಂದು ಕೆಪಾಸಿಟಿ ಹೊರಗಡೆ ಬರ್ತದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ರೀತಿ ಈಗಿನ ಬೆಳಗ್ಗೆ ಎದ್ದಿರುವಂಥ ಸಿಚುವೇಷನಲ್ಲಿ ಈ ರೀತಿ ಆಗ್ತಾಯಿದೆ. ಬೇರೆ ಏನೆಲ್ಲ ಅಪ್ಡೇಟ್ ಕೊಡ್ತಾರೆ, ಯಾವ ಟಾಸ್ಕ್ ಕೊಡ್ತಾರೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.